ನಮಸ್ಕಾರ, ಟಿವಿ ವಿಕ್ರಮದ podcast ಗೆ ಸ್ವಾಗತ. ನಾನು Shwetha. ಇವತ್ತಿನ ನಮ್ಮ ವಿಕ್ರಮ podcast ನಲ್ಲಿ ನನ್ನ ಜೊತೆ ಯಾರಿದ್ದಾರೆ ಅಂತ ಹೇಳೋದಕ್ಕೂ ಮೊದಲು ವೀಕ್ಷಕರೇ, ಇವತ್ತು ರಾಜ್ಯದೆಲ್ಲೆಡೆ ಅಷ್ಟೇ ಅಲ್ಲ, ದೇಶದ ತುಂಬೆಲ್ಲ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆ ಆಗ್ತಿರುವಂತಹ ಸುದ್ದಿ ಎಲ್ಲೆಡೆ ಕೂಡ ಹರಡ್ತಾ ಇದೆ. ಇದು ಬರೀ ಸುದ್ದಿ ಅಷ್ಟೇ ಅಲ್ಲ, ಕೋಟ್ಯಂತರ ಜನರ ಭಾವನೆಗಳೊಂದಿಗೆ ಬೆಸೆದುಕೊಂಡಿರುವಂಥದ್ದು. ಇದು ಭಕ್ತಿಯ ಸಂಕೇತ, ಇದು ಗೆಲುವಿನ ಸಂಕೇತ, ಇದು ಆದರ್ಶದ ಸಂಕೇತ. ಇಂಥ ಸಂಭ್ರಮಾಚರಣೆಯ ಮಧ್ಯೆ ಒಂದು ಅತ್ಯಂತ ಕನ್ನಡಿಗರಾಗಿ ಹೆಮ್ಮೆ ಪಡುವಂತಹ ವಿಚಾರ ಅಂದರೆ ನಮ್ಮ ನಾಡಿನ ಹೆಮ್ಮೆಯ ಪ್ರಸಿದ್ಧ ಲೇಖಕರು ಬರೆದಿರುವಂಥ, ದಶಕದ ಹಿಂದೆ ರಚಿಸಿರುವಂಥ ಅತ್ಯದ್ಭುತ ಹಾಡು ಅಯೋಧ್ಯೆಗೆ ತಲುಪಿ ಅಲ್ಲಿ ಮಾರ್ದನಿಸ್ತಾ ಇರುವುದು, ಅಲ್ಲಿ ಮೊಳಗುತ್ತಿರುವುದು ನಿಜಕ್ಕೂ ಪ್ರತಿಯೊಬ್ಬರೂ ಹೆಮ್ಮೆ ಪಡುವಂಥ ವಿಚಾರ. ಹೌದು, ಅಂತಹ ಅಪೂರ್ವ ಅಪ್ರತಿಮ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಎನ್ನುವಂಥ ಸೊಗಸಾದ ಗೀತೆಯನ್ನು ರಚಿಸಿರುವಂಥ ನಮ್ಮ ನಾಡಿನ ಪ್ರಸಿದ್ಧ ನಾಟಕಕಾರರು, ಲೇಖಕರು, ಸಾಹಿತಿಗಳು ಆಗಿರುವಂಥ ಶ್ರೀ gajananasharma ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸರ್, ನಿಮಗೆ ನಮ್ಮ ಟಿವಿ ವಿಕ್ರಮದ podcast ಗೆ ಆತ್ಮೀಯವಾದ ಸ್ವಾಗತ ಸರ್.
Thank you.
Sir, ಮೊದಲಿಗೆ ಹೇಳ್ಬಿಡ್ತೀನಿ ಖಂಡಿತವಾಗ್ಲೂ, ಯಾಕಂದರೆ ಇಂಥ ಒಂದು ಹಾಡು ಶ್ರೀರಾಮನನ್ನು ಸ್ಮರಿಸುವಂಥ ಹಾಡು ಅಷ್ಟೇ ಅಲ್ಲ, ಇದರಲ್ಲಿ ಬದುಕಿನ ಪಾಠ ಅಡಗಿದೆ, ಜೀವನದ ಸಂದೇಶ ಅಡಗಿದೆ, ಏನನ್ನೋ ಸಾಧಿಸಬೇಕು, ಗೆಲ್ಲಬೇಕು ಎನ್ನುವಂಥ ಛಲ, ಆತ್ಮಸ್ಥೈರ್ಯ ತುಂಬುವಂಥ ಹಾಡು, ಪ್ರಾರ್ಥನೆ ಇದಾಗಿದೆ ಸರ್. ಅದರ ಜೊತೆಗೆ ಈ ಹಾಡು ಈಗ ಅಯೋಧ್ಯೆಯಲ್ಲಿ ಮೊಳಗ್ತಾ ಇರೋದಕ್ಕೆ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಸರ್, ಖಂಡಿತವಾಗ್ಲೂ. ಯಾಕಂದರೆ ಈ ವಿಷಯ ತಮಗೆ ತಮ್ಮ ಗಮನಕ್ಕೆ ಬಂದಾಗ, ತಮಗೆ ಗೊತ್ತಾದಾಗ ಆ ಕ್ಷಣ ಹೇಗನ್ನಿಸ್ತು ಸರ್ ನಿಮಗೆ?
ಅದು ಒಂದು ಥರದ ಧನ್ಯತೆಯ ಕ್ಷಣ, ಮತ್ತು ನಿರೀಕ್ಷೆ ಮಾಡಿರದೇ ಇರುವಂತಹ ವಿಚಾರ.
ಹೌದು.
ನಾನು ಅದನ್ನು ನಿರೀಕ್ಷೆ ಮಾಡಿರಲಿಲ್ಲ.
ಹ್ಞೂ
ಕನ್ನಡದ ಒಂದು ಹಾಡು ಉತ್ತರದ ಅಯೋಧ್ಯೆಯನ್ನು ತಲುಪುತ್ತೆ ಅಂತ ಹೇಳಿ, ಅದು ಕನ್ನಡಿಗರೆಲ್ಲರ ಹೃದಯದ ನಿವೇದನೆಯಾಗಿ ಈ ರಾಮನ ಎದುರು ಹಾಡಲ್ಪಡುತ್ತೆ ಅಥವಾ ಅದು ಅದಕ್ಕೆ ರಾಮನ ಎದುರು ಇದಾಗತ್ತೆ ಅಂತ ಆದರೆ, ಪ್ರಚುರಪಡಿಸಲಾಗತ್ತೆ ಅಂತ ಆದರೆ ಅದಕ್ಕಿಂತ ಸಂತೋಷ ಏನಿದೆ?
ಹಾಂ,
ನನಗೆ ಆ ಥರದ ನಿರೀಕ್ಷೆ ಏನೂ ಇರಲಿಲ್ಲ. ಹಾಡನ್ನು ಬರೆದಿದ್ದು ನಾನು ಹತ್ತು ವರ್ಷ ಹನ್ನೆ ವರ್ಷದ ಹಿಂದೆ.
ಹೌದು ಹೌದು ಸರ್. ಹ್ಞೂ
ಅದು ಅಲ್ಲಿಂದ ಕೇಳುಗರು ಕೇಳ್ತಾ ಬಂದರು, ಬಹಳ ಜನ ಅದರ ಭಾವನಾತ್ಮಕವಾಗಿ ಆ ಹಾಡಿನ ಜೊತೆಗೆ ಬೆರೆಸ್ಕೊಂಡ್ರು. ಕೆಲವರಂತೂ ಇದು ನನ್ನ ಬದುಕಿನ, ತಾವೇ ಹೇಳಿದಾಗೆ ನನ್ನ ಬದುಕಿಗೊಂದು ಪಾಠ ಅಂತಂದರು.
ಹೌದು ಹೌದು. ಹಾಂ,
ನನಗೆ ನನ್ನ ನಾನು ಜೀವನದಲ್ಲಿ ಸೋತಾಗ ನಾನು ದೇವರ ಮುಂದೆ ಕುಳಿತು ಒಬ್ಬನೇ ಆಪ್ತವಾಗಿ ನನ್ನ ಭಾವಗಳನ್ನು ಹಂಚಿಕೊಳ್ಳೋದಕ್ಕೆ ನನಗೆ ಸಹಕಾರಿಯಾಗ್ತಾ ಇರುವಂಥ ಒಂದು ನಿವೇದನೆ ಇದು ಅಂತೆಲ್ಲ ಹೇಳಿದರು. ಅದೇ ಭಾವ ಮುಂದುವರಿತಾ ಬಂತು. ಕನ್ನಡಿಗರು ಬಹಳ ಜನ ಎಲ್ಲೆಲ್ಲೇ ಇದ್ದವರು, ವಿದೇಶದಲ್ಲಿರೋ ಕನ್ನಡಿಗರು ಕೂಡ ಮೆಚ್ಚಿದರು.
ಹೌದು ಸರ್.
ನನಗನ್ಸುತ್ತೆ ಅದರಲ್ಲಿ ಅಂತಹ ವಿಶೇಷವಾದ ಗುಣ ಏನಿದೆಯೋ ಗೊತ್ತಿಲ್ಲ. ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಅದು ಹಾಡು ಬೆಸ್ಕೊಂಡ್ಬಿಡ್ತು. ಆ ಕಾರಣಕ್ಕಾಗಿ ಅದು ಜಂಪ್ ಜನಪ್ರಿಯ ಆಗ್ತಾ ಬಂತು. ನನ್ನ ಹೆಂಡತಿ ಒಂದು ಈ ಒಂದು ತಿಂಗಳ ಹಿಂದೆ ಹೇಳಿದ್ಲು, ಈ ಹಾಡನ್ನೇನಾದರೂ ಹಿಂದಿಗೆ, ಯಾಕೆಂದರೆ ಅದು ತಮಿಳು, ತೆಲುಗು, ತುಳುಗೆ ತ ಅನುವಾದ ಆಗಿದೆ, ಹಾಡಲ್ಪಟ್ಟಿದೆ ಅಲ್ಲೆಲ್ಲ.
ಹಾಂ ಅನುವಾದ ಆಗಿದೆ. ಹೌದು ಹೌದು ಸರ್.
ಹಿಂದಿನೂ ಆಗಿದ್ದರೆ ಅಯೋಧ್ಯೆಗೆ ಹೋಗ್ತಿತ್ತೇನೋ ಭಾಳ ಖುಷಿ ಅನ್ನೋ ಹಾಗೆ ಅದೇನೋ ಒಂದು.
ಓಹ್,
ನಾನಂದೆ ಅದು ಹೋಗಬೇಕು ಅಂದ್ರೆ ಹೋಗುತ್ತೆ, ನಾವು ಯಾರಿಗೂ ಕೇಳಿ ಹೇಳಿ ಮಾಡೋದು ಬೇಡ ಅಂತ ಅಂದೆ.
ಖಂಡಿತವಾಗ್ಲೂ ಸರ್,
ನಾವು ಅದನ್ನು ತೆಲುಗುನವರಿಗೂ ಕೇಳಲಿಲ್ಲ, ಯಾರಿಗೂ ಕೇಳಲಿಲ್ಲ, ಹಾಗೆ ಅಂದ್ಕೊಂಡಿದ್ವಿ. ಇನ್ನೂ ಹೇಳಬೇಕು ಅಂತಂದರೆ ಗಟ್ಟಿ ಪಿಂಡ ಆದರೂ ಬದುಕತ್ತೆ ಅನ್ನೋ ಹಾಗೆ.
ಖಂಡಿತವಾಗ್ಲೂ ಸರ್. ಅಂದರೆ ಯಾವುದೇ ಒಂದು ನಿರೀಕ್ಷೆ ಅಪೇಕ್ಷೆ ಇಲ್ಲದೆ ಬರೆದಂಥ ಒಂದು ಹಾಡು, ಹುಟ್ಟಿದಂಥ ಒಂದು ಹಾಡು, ಆ ಪ್ರತಿಭೆ ಎಷ್ಟೇ ವರ್ಷ ಆದರೂ ಒಂದು ಬೆಳಕು, ಹೊಸ ಬೆಳಕು ಸಿಗೋದಕ್ಕೆ ಇದೊಂದು ಸಾಕ್ಷಿ, ಒಂದು ಉದಾಹರಣೆಯಾಗಿ ನಿಂತಿರುವಂಥದ್ದು ಅಂತ ಹೇಳ್ಬೋದು ಸರ್.
ಹಾಂ ಅದೇ ಅದೇ
ಸರ್ ಖಂಡಿತವಾಗ್ಲೂ ಈಗ ಅಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆ ಆಗ್ತಿರುವಂಥದ್ದು ಬಹಳ ವರ್ಷಗಳಿಂದ ಪ್ರತಿಯೊಬ್ಬರೂ ಕೂಡ ಕಾತರದಿಂದ ಕಾಯ್ತಾ ಇರುವಂಥ ಆ ಕ್ಷಣ ಇಪ್ಪತ್ತೆರಡರಂದು ಏನು ಲೋಕಾರ್ಪಣೆ ಆಗ್ತಾ ಇದೆ. ಈ ಒಂದಂದರೆ ತಮ್ಮ ಕಿವಿಗೆ ಬಿದ್ದಾಗಲೆಲ್ಲ ಯಾವ ರೀತಿಯ ಭಾವ ತಮ್ಮಲ್ಲಿ ಮೂಡ್ತಾ ಇತ್ತು ಸರ್?
ನೋಡಿ, ಈ ರಾಮನನ್ನು ನಾವು ಭಾರತೀಯರು ಭಾವಿಸಿರೋದು ಆದರ್ಶ ಬದುಕಿನ ಪ್ರತೀಕ ಅಂತ.
ಹ್ಮ್
ಈಗಿನ ಅದಕ್ಕೆ ನೀವು ಯಾವುದೇ ಜಾತಿ, ಮತ, ಪಂಥ, ಪಕ್ಷಗಳ ಆ ಏನು ಭಿನ್ನತೆ ಇದೆಯೋ ಅದು ರಾಮನಿಗೆ ಬಂದು ಇಲ್ಲಿ ಇರಲಿಲ್ಲ, ಮತ್ತು ಅದು ರಾಮನಿಗೆ ನಾವು ಅಂಟಿಸಬೇಕಾಗಿಯೂ ಇಲ್ಲ.
ಹೌದು, ಇರಲಿಲ್ಲ. ಹೌದು ಹೌದು. ಹ್ಮ್
ನಮ್ಮೆಲ್ಲರ ಆರಾಧ್ಯ ದೈವ ರಾಮ, ಅಥವಾ ರಾಮನ ರೂಪದಲ್ಲಿ ಬೇರೆ ದೇವರು ಕೂಡ ಇರ್ಬೋದು ಅದು.
ಹ್ಮ್
ಆದರೆ ನಮಗೆ ಕಾಣೋದು ರಾಮ, ಆದರ್ಶ ಬದುಕಿನ ಪ್ರತೀಕ ಅವನು.
ಹ್ಮ್ ಹೌದು
ದೇವನಾಗಿ ಬಂದು ಮನುಷ್ಯನಾಗಿ ಬದುಕಿ ಮನುಷ್ಯ ಕಷ್ಟಗಳಲ್ಲಿ ಸಂಕಟಗಳಲ್ಲಿ ಹೇಗೆ ಪ್ರತಿಕ್ರಿಯೆ ತೋರಿಸ್ಬೇಕು, ಹೇಗೆ ಬದುಕಬೇಕು ಅನ್ನೋದನ್ನು ತೋರಿಸೋದಕ್ಕೋಸ್ಕರ ದೇವರೇ ಮಾಡಿರುವಂಥ ಒಂದು ಬದುಕಿನ ಪಯಣ ಅದು ಅಂತ ರಾಮನನ್ನು ಗೌರವಿಸೋದ ಗೌರವಿಸದೇ ಇರುವಂಥ ವ್ಯಕ್ತಿ ಇಲ್ಲ.
ಹೌದು. ಹ್ಮ್
ಈಗ ಉದಾಹರಣೆ ಹೇಳಬೇಕು ಅಂತಂದರೆ, ಗಾಂಧೀಜಿಯವರು ಕೂಡ ಸಾವಿನಂಚಿನಲ್ಲಿ ಇದು ಗುಂಡು ಬಿದ್ದ ಮೇಲೆ ಹೇ ರಾಮ್ ಅಂತ ಅಂದರು ಅಲ್ವಾ?
ಹೌದು ಹೌದು ಹೌದು.
ಹಾಗೆ ಆ ರಾಮನ್ನ ನಾವು ಭಾವಿಸಿರೋದು ಹಾಗೆ. ನಮ್ಮ ಅತ್ಯುತ್ಕಟವಾದಂತಹ ಸಂತೋಷಕ್ಕೂ ರಾಮ, ನಮಗೆ ಅತ್ಯುತ್ಕಟವಾದ ಸಾವಿನ ಕ್ಷಣದಲ್ಲೂ ಕೂಡ ರಾಮನ ನೆನಪು ನಮಗೆ ಬರುತ್ತೆ ಅನ್ನೋದು ಗಾಂಧೀಜಿಯವರೇ ಸಾಕ್ಷಿ.
ಹ್ಮ್ ಹ್ಮ್
ಇಂಥ ಒಬ್ಬ ರಾಮನಿಗೆ ನಾವು ಒಂದು ಪ್ರತೀಕವಾಗಿ, ನಮ್ಮೆಲ್ಲರ ಒಂಥರ ಆಕಾಂಕ್ಷೆಗಳ ಪ್ರತೀಕವಾಗಿ ರಾಮ ಮಂದಿರ ಹುಟ್ಟುತ್ತೆ.
ಹ್ಮ್
ಓಕೆ, ನೀವು ಅಕಸ್ಮಾತ್ ಏನಾದರೂ ನನ್ನ ಹತ್ರ ರಾಮ ಅಲ್ಲೇ ಹುಟ್ಟಿದ್ದ ಅನ್ನೋದಕ್ಕೆ ಏನು ಸಾಕ್ಷಿ ಅಂದರೆ ಇಲ್ಲದೇ ಇರ್ಬೋದು.
ಹಾಂ
ಆದರೆ ಇಷ್ಟು ಕೋಟ್ಯಂತರ ಜನರ ಭಾವನೆ ಅದು ಅಲ್ಲಿ ಅನ್ನೋದು ಅನಿಸುತ್ತೆ, ನಂಬಿದ್ದೀವಿ.
ಹ್ಮ್
ಹಾಗಾಗಿ ಅಲ್ಲಿ ಒಂದು ರಾಮನ ಸಂಕೇತವಾದ ಬಾಲರಾಮನ ಒಂದು ವಿಗ್ರಹ ಕೆತ್ತಲ್ಪಟ್ಟು ಅದು ಅಲ್ಲಿ ಪ್ರತಿಷ್ಠಾಪನೆಯಾಗಿ ಒಂದು ರಾಷ್ಟ್ರೀಯವಾದ ಒಂದು ಲಾಂಛನವಾಗಿ, ನಮ್ಮೆಲ್ಲರ ಭಾವನೆಗಳ ಲಾಂಛನವಾಗಿ ಅಯೋಧ್ಯೆ ರೂಪುಗೊಂಡಿದೆ ಅನ್ನೋದು ನಿಜಕ್ಕೂ ಸಂತೋಷದ ವಿಚಾರ.
ಹ್ಮ್. ಸರ್, ಖಂಡಿತವಾಗ್ಲೂ ಅಂದರೆ ದಶಕದ ಹಿಂದೆ ರಚಿಸಿದಂಥ ಈ ಗೀತೆ ಸ್ವಲ್ಪ ಹಿಂದಕ್ಕೆ ಹೋಗೋಣ ಸರ್. ಅಂದರೆ ರಾಮನ ವಿಷಯದ ಕುರಿತು ಒಂದು ಹಾಡು ಬರಿಬೇಕು ಅಂತ ತಾವು ಸಿದ್ಧತೆ ಮಾಡ್ಕೊಂಡಿರೋದಾ? ಅಂದರೆ ಬಹಳ ಸೂಕ್ಷ್ಮವಾದ ವಿಚಾರ ಇದೆ ಇಲ್ಲಿ.
ಹೌದು,
ಒಂದು ಹಾಡು ಬರಿಬೇಕು, ರಾಮನ ಬಗ್ಗೆ ಹಾಡು ಬರಿಬೇಕು ಅಂದಾಗ ತಾವು ಕೈಗೊಂಡಂಥ ಅಂದರೆ ಒಂದು ಅಧ್ಯಯನ ಆಗಿರಬಹುದು, ಒಂದು ಸಿದ್ಧತೆ ಆಗಿರಬಹುದು, ಹೇಗಿತ್ತು ಸರ್ ಆ ದಿನ ಒಂದು?
ಅದು ನಾವು ನಾನು ನಾನು ರಾಮಚಂದ್ರಾಪುರ ಮಠದ ಶಿಷ್ಯ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕುಲಗುರುಗಳವರು, ನಮ್ಮ ತಂದೆ ಮುತ್ತಾತನ ಕಾಲದಿಂದ ರಾಮಚಂದ್ರಾಪುರ ಮಠ ನಮ್ಮ ಮಠ.
ಹ್ಮ್
ಆ ಗುರುಗಳು ರಾಮಕಥೆ ಅಂತೇಳಿ ಅದರಲ್ಲಿ ಹಾಡು ಸಂಗೀತದ ಜೊತೆಗೆ ರಾಮಕಥೆಯನ್ನು ಹೇಳುವಂಥ ಒಂದು ಕಾರ್ಯಕ್ರಮ ಇಟ್ಕೊಳ್ತಿದ್ರು.
ಹ್ಮ್ ಹ್ಮ್
ಅದಕ್ಕೆ ಹಾಡುಗಳನ್ನು ಬರೆಯುವಂಥ ಕೆಲಸವನ್ನು ನನಗೆ ಒಪ್ಪಿಸಿದರು. ನಾನು ಆ ರಾಮಕಥೆಗಳಿಗೆ ಬೇಕಾಗಿರುವ ಹಾಡನ್ನು ಬರ್ಕೊಡ್ತಿದ್ದೆ. ಅದೇ ಸಂದರ್ಭದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಈ ನಮ್ಮ ಗುರುಗಳ ಚಾತುರ್ಮಾಸ್ಯ ತಮಗೆ ಗೊತ್ತಿರಬೇಕು, ಎಲ್ಲ ಸಂತರು ಚಾತುರ್ಮಾಸ್ಯ ಮಾಡ್ತಾರೆ.
ಹ್ಮ್ ಹ್ಮ್
ಆ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಇನ್ನೊಂದು ತಿಂಗಳಿರುವಾಗ ಗುರುಗಳು ಹೇಳಿದರು, ಒಂದು ಅಪೂರ್ವವಾದ ರಾಮನ ಬಗ್ಗೆ ಹಾಡು ಬರ್ಕೊಡು ಈ ಸರಿ.
ಹ್ಮ್
ರಾಮ ಅವರು ಚಾತುರ್ಮಾಸ್ಯ ಬೆಂಗಳೂರಿನ ಗಿರಿನಗರದ ರಾಮಾಶ್ರಮದಲ್ಲಿತ್ತು ಅಂತ ಹೇಳಿದರು.
ಹಾಂ
ಆಯಿತು ಅಂತಂದೆ ನಾನು. ಆದರೆ ಅವರೊಂದು ಅಪೂರ್ವವಾದ ಹಾಡು ಅಂತ ಹೇಳಿದ್ರಲ್ಲ, ಹಾಗಾಗಿ ನನಗೊಂದಿಷ್ಟು ಒತ್ತಡ ಆಯಿತು.
ಹ್ಮ್
ಆದರೆ ಆಗ ನಾನು ಕೆ ಪಿ ಟಿ ಸಿಯಲ್ಲಿ ಅಧೀಕ್ಷಕ ಇಂಜಿನಿಯರ್ ಆಗಿದ್ದೆ.
ಹ್ಮ್
ನನ್ನ ಹುದ್ದೆ ಜವಾಬ್ದಾರಿ ಜಾಸ್ತಿ ಇತ್ತು. ಒಂದು ತಿಂಗಳಾದರೂ ಆಗಲೇ ಇಲ್ಲ ಅದು.
ಹ್ಮ್
ನಮ್ಮ ನನ್ನ ಪತ್ನಿಗೆ ತುಂಬ ಬೇಜಾರಾಯಿತು, ಗುರುಗಳು ಹೇಳಿರೋ ಮಾತನ್ನು ಕೇ ಇವರು ಈಡೇರಿಸಲಿಲ್ವಲ್ಲ ಅಂತೇಳಿ.
ಹ್ಮ್
ಮತ್ತು ನನಗೊಂದು ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗಿಗೆ ಕೇರಳ ಕೇರಳಕ್ಕೆ ಕಳಿಸುವಂಥ ಸಂದರ್ಭದಲ್ಲಿ ಮತ್ತೆ ನೆನಪು ಮಾಡಿದ್ಲು ಅವಳು, ಈ ಏನಾರು ಮಾಡಿ ಬರುವಾಗ ಹೋಗುವಾಗ ಯಾವಾಗಾದರೂ ಅದ್ರ ಬಗ್ಗೆ ಯೋಚನೆ ಮಾಡಿ ಒಂದು ಹಾಡನ್ನು ರೆಡಿ ಸಿದ್ಧತೆಗೊಳಿಸ್ಬೇಕು ಅಂತೇಳಿ. ನಾನು ಅಲ್ಲಿ ಹೋದೆ. ಅಲ್ಲಿ ಹೋದಾಗ ಅದೇ ಅದು ಚರ್ವಿತ ಚರ್ವಣ ಆಗಿದೆ ಬಿಡಿ. ಅಲ್ಲೊಂದು ತಂಪು ಪಾನೀಯದ ಜಾಹೀರಾತನ್ನು ನೋಡಿದೆ.
ಹ್ಮ್
ಆದರೆ ಆ ಜಾಹೀರಾತಿನಿಂದ ನನಗೇನು ಪ್ರೇರಣೆ ಒದಗಿಲ್ಲ.
ಹೌದು.
ಅದರಲ್ಲಿರೋ ಒಂದು ಒಂದು ವಾಕ್ಯ ಇದೆಯಲ್ಲ, ಯಾವುದು ಹೃದಯವನ್ನು ಬೇಡುತ್ತೆ, ಏ ದಿಲ್ ಮಾಂಗೆ ಮೋರ್ ಅನ್ನೋದು.
ಹ್ಮ್ ಹೌದು ಹೌದು
ನಮ್ಮ ಹೃದಯ ಯಾವುದಕ್ಕೆ ಬೇಡಬೇಕು? ಖಂಡಿತವಾಗಿ ಪಾನೀಯಕ್ಕಲ್ಲ, ಅದು ರಾಮನಿಗಾಗಿ ಅನ್ನಿಸ್ತು.
ಹೌದು ಹೌದು
ಅದೇ ಯೋಚನೆಯಲ್ಲಿದ್ದಲ್ಲ ನಾನು, ಅದೇ ಗುಂಗಲ್ಲಿದ್ದೆ.
ಹಾಂ
ಯಾಕೆಂದರೆ ನಮ್ಮಲ್ಲಿ ನಮ್ಮ ಏನು ಹೇಳಬೇಕು ನೀವು, ನಮ್ಮ ರೂಢಿ ಈ ಗುರುಗಳ ನಿರೂಪವನ್ನು ಆ ಆದೇಶವನ್ನು ಮೀರುವಂಥದ್ದಲ್ಲ, ಬಂದಿದೆ ಹಾಗೆ.
ಹ್ಮ್
ನಾವು ಶಾಲೆಯಲ್ಲೂ ಕೂಡ ಹಾಗೆ, ಗುರುಗಳು ಅಂತಂದರೆ ಯಾವುದೋ ಮಠದ ಮಠಾಧೀಶರು ಅಂತ ಮಾತ್ರ ಅಲ್ಲ, ನಾವು ಅದನ್ನು ತಿಳ್ಕೊಬೇಕಾಗಲ್ಲ. ಈಗ ಒಬ್ಬ ತಾ ನಮ್ಮ ತಾಯಿ ಅದೇ ಹೇಳಿದ್ಲು, ನಮ್ಮ ತಂದೆ ಹೇಳಿದ್ಲು, ಆ ಮಾತನ್ನು ನಡೆಸಬೇಕು ಅನ್ನಾಗೆ. ಹಾಗಾಗಿ ಆ ಒತ್ತಡದಲ್ಲಿದ್ದಾಗ ಆ ದಿಲ್ ಮಂಗೆ ಮೋರ್ ಅನ್ನೋದು ನನಗೊಂಥರ ರಾಮನ ಮೇಲೆ ಕಾಣ್ತು.
ರಾಮ ಎಲ್ಲೂ ಕಾಣ್ಬೋದು.
ಖಂಡಿತವಾಗ್ಲೂ ಸರ್. ಅಲ್ಲ,
ಯಾಕೆಂದರೆ ರಾಮಾಯಣ ಹುಟ್ಟಿದ್ದೇ ಆ ಕ್ರೌಂಚ ಮಿಥುನಗಳ ಇದು ಸಂದರ್ಭದಲ್ಲಿ, ಅಂದರೆ ಕ್ರೌಂಚ ವಧೆಯ ಸಂದರ್ಭದಲ್ಲಿ ರಾಮಾಯಣ ಹುಟ್ಟಿತು ಅಂತ ಅಂದಾಗ ನಮಗೆ ಯಾವುದೋ ತಂಪು ಪಾನೀಯದಲ್ಲಿ ಯಾಕೆ ರಾಮ ಕಂಡ ಅಂತ ಯಾರು ಪ್ರಶ್ನೆ ಮಾಡುವ ಹಾಗೆ ಇಲ್ಲ.
ಹೌದು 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 ಸರ್. ಬಹುಶಃ ಬಹುಶಃ ಅದಕ್ಕೆ ಹೇಳೋದು ರವಿ ಕಾಣದನ್ನ ಕವಿ ಕಂಡ ಅನ್ನುವಂಥದ್ದು. ಯಾಕಂದ್ರೆ ಎಷ್ಟು ಜನ ಅದನ್ನ ನೋಡಿರ್ತಾರೆ ಟ್ಯಾಗ್ಲೈನ್ ಅನ್ನುವಂಥದ್ದು, ಆದರೆ ನೀವು ನೋಡುವಂಥ ದೃಷ್ಟಿಕೋನ ಏನಿದೆ, ಬಹುಶಃ ನಾನು ಇವತ್ತು ಹೇಳ್ತೀನಿ ಸರ್ ಖಂಡಿತವಾಗ್ಲೂ, ಅಂದರೆ ಒಂದು ಲೌಕಿಕ ಬದುಕಿನ ಬಗ್ಗೆ ತೆಗೆದುಕೊಂಡಾಗ ಅಥವಾ ಮನುಷ್ಯನ ಅತಿ ಆಸೆಗಳನ್ನು ತೆಗೆದುಕೊಂಡಾಗ ಇನ್ನಷ್ಟು ಬೇಕು ಅನ್ನೋದು ನಕಾರಾತ್ಮಕವಾಗುತ್ತೆ.
ಹೌದು
ಆದರೆ ನಿಮ್ಮ ಹಾಡಲ್ಲಿ ಮಾತ್ರ ಅಂಥದ್ದೊಂದು ಸಕಾರಾತ್ಮಕ ಚಿಂತನೆ ಮೂಡೋದು, ಯಾಕಂದರೆ ಅದು ಹೃದಯಕ್ಕೆ ರಾಮ ಬೇಕಾಗಿರೋದ್ರಿಂದ ಬಹುಶಃ. ಸೊ ಅಂಥ ಒಂದು ಸಕಾರಾತ್ಮಕ ಒಂದು ಲೈನ್ ಮೊದಲ ಸಾಲೇ ಆ ಥರ ಹೇಳುತ್ತೆ ಸರ್.
ಹೌದು ಹೌದು
ಹೇಳಿ ಸರ್.
ಹೌದು, ಯಾಕೆಂದರೆ ನೀವು ಹೇಳಿದಾಗೆ ಅದು ಬೇಕು ಇದು ಬೇಕು, ಕಗ್ಗದಲ್ಲಿ ಹೇಳಿದಾಗೆ ಬೇಕು ಅನ್ನೋದೇ ಒಂಥರ ನೆಗೆಟಿವ್.
ಹೌದು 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 ಸರ್.
ತುಂಬ ಚೆನ್ನಾಗಿ ಹೇಳಿದ್ರಿ. ಹಾಗಾಗಿ ಅವತ್ತೇ ನನಗದನ್ನು ನೋಡ್ತಾ ನಾವೆಲ್ಲರೂ ಹೋಗಿ ಔಟಿಂಗಿಗೆ ಹೋಗಿದ್ದು, ಒಂದು ಬಸ್ಸಲ್ಲಿ ಟೀ ಎಸ್ಟೇಟಲ್ಲಿ ಓಡಾಡ್ತಾ ಇದ್ವಿ, ಅಲ್ಲಿ ಬ ಇದು ಕಂಡಿದ್ದು.
ಹಾಂ ಹಾಂ ಹೌದು.
ಅದು ನನಗೆ ಮತ್ತೆ ವಾಪಸ್ ಹೋಗುವಾಗ ಅದೇ ತಲೆಯಲ್ಲಿ ಹೋಗಿ ಕೊನೆಗೆ ಒಂದು ವಾಕ್ಯ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಹೊಳಿತು.
ರಾಮ. ಹೌದು.
ಅಲ್ಲಿ ಕೂತವನು ಹೋದವನು ಇದನ್ನು ಮುಂದೊಂದು ಲೈನ್ ಏನು ಮಾಡಬೇಕು ಮುಂದಿಂದು ಅಂತೇಳಿ, ನಿನ್ನಷ್ಟು ನೆಮ್ಮದಿಯು ಎಲ್ಲಿರುವುದು ರಾಮ.
ಹ್ಞೂ ಹ್ಞೂ
ನೋಡಿ, ಇಡೀ ಮನುಷ್ಯನ ಬದುಕಿನಲ್ಲಿ ಮನುಷ್ಯ ಹುಡುಕುವುದು ನೆಮ್ಮದಿಯನ್ನು.
ಹೌದು.
ನೀವೊಬ್ಬರೇ ದೇವರ ಮುಂದೆ ಹೋಗಿ ಕೂತ್ರಿ ಅಂತಂದರೆ, ಒಬ್ಬರೇ ಇದ್ರಿ ಅಂತಂದರೆ, ಅದರಲ್ಲೂ ನೀವು ಒತ್ತಡದಲ್ಲೋ ಸಂಕಟದಲ್ಲೋ ತಳಮಳದಲ್ಲೋ ಇದ್ರಿ ಅಂದರೆ, ನೀವು ದೇವರ ಹತ್ರ ಹೋಗಿ ನನಗೊಂದು ಕಾರ್ ಕೊಡು ಅಂತ ಕೇಳಲ್ಲ, ನನಗೆ ಬಂಗಲೆ ಕೊಡು ಅಂತ ಕೇಳಲ್ಲ, ಅಥವಾ ನನಗೆ ಐಶ್ವರ್ಯ ಐಷಾರಾಮಗಳನ್ನು ಕೊಡು ಅಂತ ಕೇಳಲ್ಲ.
ಹ್ಞೂ ಹೌದು
ನೀವು ನೆಮ್ಮದಿಯನ್ನು ಕೇಳ್ತೀರಿ.
ಹೌದು
ನಮಗೆ ಯಾವ ನೆಮ್ಮದಿಯನ್ನು ನಾವು ಹಪಹಪಿಸ್ತೇವೆ ನೆಮ್ಮದಿಗಾಗಿ, ಅದನ್ನು ಕೊಡೋದು ರಾಮನಂತಹ ಶಕ್ತಿ. ಅಲ್ಲಿ ನೀವು ರಾಮನನ್ನು ಕಲ್ಪಿಸ್ಕೊಳ್ಳಿ, ಕೃಷ್ಣನನ್ನು ಕಲ್ಪಿಸ್ಕೊಳ್ಳಿ, ದೇವಿಯನ್ನು ಕಲ್ಪಿಸ್ಕೊಳ್ಳಿ, ನೀನು ಅವ ಅಲ್ಲಾನನ್ನು ಸ್ಮರಿಸ್ಕೊಳ್ಳಿ, ಯೇಸು ಕ್ರಿಸ್ತನನ್ನು ಸ್ಮರಿಸ್ಕೊಳ್ಳಿ. ನೀವು ನಂಬಿರುವಂಥ ಶಕ್ತಿ ನಿಮಗೆ ಏನನ್ನು ಕೊಡಬೇಕು? ನೆಮ್ಮದಿಯನ್ನು ಕೊಡಬೇಕು. ಆ ನೆಮ್ಮದಿಯ ತಾಣ ರಾಮ, ನಮ್ಮ ಕಲ್ಪನೆ, ನಮ್ಮ ಭಾವನೆ, ನಮ್ಮ ಭಕ್ತಿ.
ಹೌದು.
ಹಾಗಾಗಿ ನಿನ್ನಷ್ಟು ನೆಮ್ಮದಿಯಲ್ಲಿ ರಾಮ. ಹೌದು, ನಮಗೆಲ್ಲ ಸಂಕಟ ಬಂದು ನಮ್ಮ ಕೈ ಮೀರ್ತು ಅಂತ ಇಟ್ಕೊಳ್ಳಿ, ಡಾಕ್ಟ್ರು ಆಪ್ರೇಷನ್ ಮಾಡಿ ಇನ್ನು ಉಳಿಯೋಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಯಾರನ್ನ ಮೊರೆ ಹೋಗಿ ಅಂತ ಡಾಕ್ಟ್ರ್ ಏನು ಹೇಳ್ತಾರೆ?
ಹ್ಞೂ
ದೇವ್ರನ್ನ ಕೇಳಿ ಇನ್ನು ಉಳಿಸಿದ್ರೆ ದೇವ್ರು ಉಳಿಸ್ಬೇಕಪ್ಪ ಅಂತ ಹೇಳ್ತಾರೆ. ಅಂದರೆ ಅವ್ರು ಹೇಳಿದಾಗ ಆಯ್ತಾ?
ಹ್ಞೂ
ಅಂದ ಅಂತಹ ಒಂದು ನೆಮ್ಮದಿಯ ತಾಣವಾಗಿರುವಂಥ ರಾಮ ಬರ್ರಿ. ಯಥಾ ಪ್ರಕಾರ ಹೈಕಮಾಂಡಿಗೆ ಕೇಳಬೇಕಲ್ಲ, ಹೌದಾ ಅಲ್ವ ಅಂತೇಳಿ ಇಲ್ಲಿಂದೇನು ಫೋನ್ ಮಾಡಿದೆ.
<laughs>
ಆವಾಗ ಮೊಬೈಲ್ ಇದಲ್ಲಲ್ಲ, ಮೊಬೈಲ್ ಇತ್ತು.
ಹೌದು. ಹ್ಞೂ
ಫೋನ್ ಮಾಡಿ ಹೀಗೆ ಈ ಥರ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಂತ ನಮ್ಮ ಮನೆಯವರಿಗೆ ಹೇಳಿದೆ.
ಹ್ಞೂ
ತುಂಬ ಚೆನ್ನಾಗಿದೆ, ಇದನ್ನೇ ಮುಂದುವರ್ಸೋಣ, ನೀವು ಬಂದ ತಕ್ಷಣ ಗುರುಗಳ ಹತ್ರ ಕೇಳೋಣ ಅಂತೇಳಿ.
ಸರಿ, ಮುಂದೆ ಏನು ಮಾಡಬೇಕು ಅಂತೇಳಿ, ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ. ಯಾಕೆಂದರೆ ನೋಡಿ, ನಾವು ಕರ್ಮ ಫಿಲಾಸಫಿಯನ್ನು ಅನ್ವಯಿಸೋರು, ನಾವು ಮಾಡಿರೋ ಕರ್ಮ ನಮಗೆ ತಿರುಗಿ ಬರುತ್ತೆ.
ಹೌದು ಸರ್. ಹೌದು.
ನಾನು ಕೆಟ್ಟದ್ದು ಮಾಡಿಬಿಟ್ಟು ಒಳ್ಳೆಯದನ್ನು ಕಷ್ಟವನ್ನು ಕೊಡಬೇಡ ಅಂದರೆ ಸಾಧ್ಯ ಆಗತ್ತಾ?
ಆಗತ್ತೆ.
ಎಲ್ಲ ಮನುಷ್ಯನೂ ಸಣ್ಣ ಪುಟ್ಟ ತಪ್ಪನ್ನು ಮಾಡಿರ್ತಾನೆ.
ಹೌದು.
ಹಾಗಾಗಿ ಸಣ್ಣ ಪುಟ್ಟ ಕಷ್ಟಗಳನ್ನು ಜೀವನದಲ್ಲಿ ಅನುಭವಿಸಲೇಬೇಕಾಗತ್ತೆ.
ಹೌದು ಸರ್.
ಕಷ್ಟಗಳ ಕೊಡಲಾರೆ, ನಾವು ಕಷ್ಟಗಳನ್ನು ಕೊಡಬೇಡ ರಾಮ ಅಂತ ಹೇಳಿದ್ರೆ ನಾವು ಎರಡು ತಪ್ಪು ಮಾಡ್ದಂಗೆ. ಒಂದು ರಾಮನ ಕೈಯಲ್ಲಾಗದೆ ಇರೋಂಗೆ ಇದನ್ನು ಹೇಳ್ದಂಗಾಯಿತು, ಜೊತೆಗೆ ನಮ್ಮ ಜೀವನದ ತಾತ್ವಿಕ ಅಂಶವನ್ನು ಮೀರಿದಾಗಾಯಿತು.
ಹೌದು.
ಅದ್ರ ಬದಲು ಕಷ್ಟ ಕೊಡಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ನಿನ್ನ ಕೈಲೂ ಇಲ್ಲ ಅನ್ನುವಂಥ ಒಳ ಭಾವನೆಯಲ್ಲಿ ಕಷ್ಟಗಳ ಕೊಡಲ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ.
<laughs> ರಾಮ ಕಷ್ಟ ಸಹಿಸುವ ಸಹನೆ ಕೊಡೋ ರಾಮ. ಹೌದು.
ಯಾಕೆಂದರೆ ರಾಮ ಒಬ್ಬ ಸಹನಾ ಮೂರ್ತಿ.
ಹ್ಮ್.
ಅವನು ಪಟ್ಟಾಭಿಷೇಕ ನಾಳೆ ಅಂತ ಉತ್ಸಾಹದಲ್ಲಿದ್ದಾಗ ಅದಿಲ್ಲ ಅಂತ ಆಗಿ ಕಾಡಿಗೆ ಹೋಗಬೇಕು ಹದಿನಾಲ್ಕು ವರ್ಷ ಅಂದಾಗ ಒಂದಕ್ಕೂ ಏನು ಹೇಳಬೇಕು, ಕಿಂಚಿತ್ ಬೇಸರವನ್ನು ವ್ಯಕ್ತಪಡಿಸದೆ ಕಾಡಿಗೆ ಹೆಂಡತಿ ಮತ್ತು ಸಹೋದರನ ಸಮೇತ ಹೊರಟು ನಾರು ಬಟ್ಟೆಯನ್ನು ಉಟ್ಟು ಹೊರಟಂಥ ಮನುಷ್ಯ.
ಇಲ್ಲ ಅಂತಾಗಿ ಹದಿನಾಲ್ಕು ವರ್ಷಗಳ ವನವಾಸ. ಹೌದು ಸರ್. ಹೌದು. ಅಲ್ಲಿ ಸಹನೆ ಮತ್ತು ತಾಳ್ಮೆ ವಿಚಾರದಲ್ಲಿ ರಾಮ.
ತಾಳ್ಮೆಗೆ ಅದಕ್ಕೆ ಅವನ ಮೂರ್ತಿ ಅಲ್ವಾ, ರಾಮನ ಮೂರ್ತಿ.
ಹೌದು ಹೌದು ಸರ್. ಹೌದು.
ಹಾಗಾಗಿ ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ. ಎಷ್ಟು ಕೊಡಬೇಕು? ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ. ಈಗ ನನಗೊಂದು ನನ್ನ ಕಲ್ಚರ್ ಅಥವಾ ನನ್ನ ಸಂಸ್ಕೃತಿ ನನಗೊಂದಿಷ್ಟು ಸಹನೆ ಕಲಿಸ್ಕೊಟ್ಟಿದೆ, ಆದರೆ ಅದು ಸಾಲದು, ಮತ್ತೆ ಮತ್ತೆ ಅದು ಆಸೆ ಪಡುತ್ತೆ.
ಹಾಂ. ಹ್ಮ್. ಹೌದು ಹೌದು.
ಹಾಗಾಗಿ ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ.
ನೋಡಿ ಎಂಥ.
ಯಾಕೆಂದರೆ ಸಿಂಹಾಸನವನ್ನು ಕಳೆದುಕೊಂಡು ಎಲ್ಲ ಕಳ್ಕೊಂಡು ಕೊನೆಗೆ ಹೆಂಡತಿಯನ್ನೂ ಕಳ್ಕೊಂಡಿದ್ರೂ ತಾಳ್ಮೆಗೆಡದೆ ಅವನು ಮತ್ತೆ ತನ್ನ ಉದ್ದೇಶ ಸಾಧನೆಗಾಗಿ ಸಾಗರಕ್ಕೆ ಸೇತುವೆಯನ್ನು ಕಟ್ಟಿ ಲಂಕೆಗೆ ಹೋಗಿ ರಾವಣನ ಕೊಂದ ಅಂತಂದರೆ ಅವನಿಗೂ ಎಷ್ಟು ಸಹನೆ ಇರಬೇಕು.
ಹ್ಮ್.
ಹಾಗಾಗಿ ನಿನ್ನಷ್ಟು ಸಹನೆ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ಕೊಟ್ಟರೆ ಸಾಕಪ್ಪ ನನಗೆ, ನಾನು ಇನ್ಯಾವುದೋ ಬೇರೆ ಉದಾಹರಣೆ ಕೊಡಲ್ಲ ಅನ್ನಷ್ಟು ಇಷ್ಟು ಸಾಲುಗಳು ತಯಾರಾದವು.
ಹ್ಮ್.
ಯಥಾ ಪ್ರಕಾರ ಮರುದಿನ ನಮ್ಮ ಹೈಕಮಾಂಡಿಗೆ ಫೋನ್ ಮಾಡಿದೆ, ತುಂಬ ಚೆನ್ನಾಗಾಗಿದೆ, ಇದು ಖಂಡಿತ ಮುಂದುವರಿಸ್ಬೋದು ಅಂತ ಹೇಳಿದ್ಲು.
<laughs>
ಸರಿ, ಅಲ್ಲಿಂದ ಬರುವಾಗ ತಿಣುಕ್ತಾ ತಿಣುಕ್ತಾ ಬಂದೆ, ಮನೆಗೆ ಬಂದೆ.
ಹ್ಮ್.
ಮನೆಗೆ ಬಂದಾಗ ಅದು ಅಲ್ಲಿ ನಿಲ್ಲಿಸಿದೆ.
ಹಾಂ.
ಮುಂದಿನ ಇದು ಏನು ಹೇಳಬೇಕು ಅಂತೇಳಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.